ಹ್ಞೂ, ನಾನು ತೋರಿಸ್ತೀನಿ ಅದನ್ನ. ಆ ಚಾನಲಿಗೆ ಮಾಡ್ಕೊಳ್ಳಿ ವಿಡಿಯೋನ.
ಇದನ್ನ
ಇದನ್ನ ನಿಮ್ಮ ಚಾನಲ್ ಹಾಕೊಳ್ಳಿ. ಹಾಕು, ಬಾ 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 ಬಾ.
ಬಾ ಬಾ. ನೋಡಿ ಹೆಂಗ್ ತಿಂತದ ಈಗ ಅದನ್ನ.
ಕೋಳಿ ಕೋಳಿನೇ ತಿನ್ನುತ್ತಲ್ಲ ಹೇಳು. ಎಷ್ಟು ಹೌದು ಮೇಳೆ? ಹಾ, ನಿಜ ಹೇಳು. ಅಪ್ಪ ಬೈತೈತಲ್ಲಿ. ಅಪ್ಪ, ನಾನು ಅಪ್ಪಂಗೆ ಹೋಗಿ ಹಂಗೆ ಹೇಳ್ತೀನಿ. ಚೆನ್ನಾಗಿದೆ ಗೈಸ್.
ಹ್ಞೂ,
ಇವಾಗೆಲ್ಲ ರೆಡಿ ಮಾಡ್ಕೊತಾ ಇದೀನಿ ಫ್ರೈಗೆ ಮಾಡೋಕ್ಕೆ ಅಂತ. ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತಿನ ವಿಡಿಯೋ ಮತ್ತೆ ಶುರು ಮಾಡಿದ್ದೀನಿ ಗೈಸ್. ಇದು ನಮ್ಮಮ್ಮ ಗೌರಿ ಹಬ್ಬಕ್ಕೆ ಬಟ್ಟೆ ಕೊಡಿಸಿದ್ದು. ಆಲ್ರೆಡಿ ಒಂದ್ಸಲಿ ಹಾಕೊಂಡಿದ್ದೀನಿ.
ಯಾವಾಗ?
ಇವಾಗ
ಗೌರಿ ಹಬ್ಬದ ಇವಾಗ ಹಾಕೊಂಡಿದ್ಯಾ?
ಹ್ಞೂ, ಚೆನ್ನಾಗಿ ಕಾಣ್ತಿದೆ ಗೈಸ್, ಹೊಸದು.
ಕಮೆಂಟ್ ಹಾಕಿ ಎಲ್ಲರು.
ನಮ್ಮಮ್ಮ ಆಡ್ಸಿರೋದು ಗ್ರೀನ್ ಕಲರ್ ಇತ್ತಲ್ಲ, ಅದನ್ನು ವಾಪಸ್ ಮಾಡಿ ಸವಂತೆ.
ಏನು ಗಿಡ ಇದು? ಕಲರ್ ಚೇಂಜ್ ಇದೆಯಲ್ಲ,
ಹ್ಞೂ, ಗ್ರೀನ್ ಕಲರ್ ಇತ್ತಲ್ಲ, ಅದು ಹಾಕೊಳ್ಳಿ ಸಿಸ್ಟರ್, ಚೆನ್ನಾಗಿ ಕಾಣುತ್ತೆ ನಿಮಗೆ ಅಂತ ಹೇಳಿದ್ರೆ.
ಬಟನ್ಸ್ ಥರ ಇರುತ್ತಲ್ಲ.
ಸ್ಲೀವ್ ಇರೋಕ್ಕೆ ನಾನು ಬೇಡ ಅಂತ ಹೇಳ್ತಿದ್ದೆ.
ಓ, ಅದ್ರದ್ದಾ ಎಕ್ಸ್ಚೇಂಜು.
ಅದನ್ನು ವಾಪಸ್ ಮಾಡಿಬಿಟ್ಟು ಎಕ್ಸ್ಚೇಂಜ್ ಮಾಡಿರೋದು ಇದು.
ಹ್ಞೂ,
ಚೆನ್ನಾಗಿ ಕಾಣ್ತಿದ್ಯಾ? ಕಮೆಂಟ್ ಆಗಿ ಗೈಸ್.
ಸೂಪರಾಗಿ ಕಾಣಿಸ್ತೈತಿ,
ಅದೇ ಫ್ಲವರ್ ತೋರಿಸು, ಫ್ಲವರ್ ತೋರಿಸಪ್ಪ.
ಕಾಣಿಸ್ತೈತೆ ಫ್ಲವರ್.
ಫುಲ್ ಹಿಂಗೆ ಸುತ್ತ ಬಾ.
ಬಟನ್ಸ್ ನೋಡಿ ಗೈಸ್, ಇದು ಬಟನ್ಸ್ ಅಂತಾರೆ ತಾನೇ ಇದಾ?
ಹಾಂ
ಬಟನ್ಸ್ ಅಂತಾನೆ ಏನೋ ಅಂತಾರೆ ಇವು. ಓಕೆ, ಸೆವೆಂತ್ಗೆ ತಾನೇ ಕಲರ್.
ಹ್ಞೂ,
ಹ್ಞೂ, ನೋಡಿ ಗೈಸ್, ನಮ್ದು ಇವನ್ ತೋರಿಸ್ಬೇಕಂತೆ.
ಏನಂತ ಗೊತ್ತಿಲ್ಲ. ನಾನು ಮದ್ವೆಲಿ ಕೀಳ್ತಿದ್ದೆ, ಮದುವೆ ಆಗಿ ಹೊಸ್ತ್ರಲ್ಲಿ ಇದನ್ನ ಕೀಳ್ತಿದ್ದೆ, ನೆನಪಾಯ್ತಾ? ನಾವು ಹೋಗಿದ್ವಲ್ಲ ಎಲ್ಲರೂ ಬೇರೆಯವ್ರ ತೋಟಕ್ಕೇನೋ ಹೋಗಿದ್ದು.
ಹ್ಞೂ
ರವೀಣ, ನಾನು, ನೀನು, ಮಣಿಯಕ್ಕ, ಜ್ಯೋತಿ ಅಕ್ಕ ಎಲ್ಲ ಹೋಗಿದ್ದು.
ಹ್ಞೂ ಹ್ಞೂ, ಹೌದು, ಸೇವಂತಿಗೆ.
ಅದು ಮುಸ್ಕ್ ಹಾಕೊಂಡು ಹೋಗಿದ್ದು ಸಾವಂತಿಗೆ ಹೂವು, ಅದು ಯೆಲ್ಲೋ ಕಲರ್.
ಹ್ಞೂ ಹ್ಞೂ, ಯಾಕೋ ಖುಷಿ ಆಗ್ಬಿಟ್ಟೈತೆ ಬಂದಿದ್ದು. ಅಲ್ಲಿ ನೋಡಿ, ಅಲ್ಲಿ ಬೆಟ್ಟ ಸೈಡಲ್ಲಿ ಆಗ್ತದೆ.
ಅದ್ರದ್ದೊಂದು ಫೋಟೋ ಇದ್ರೆ ಹಾಕ್ತೀನಿ ಗೈಸ್.
ಹ್ಞೂ, ಆಯ್ತು, ಕೊಡ್ತೀನಿ ನೋಡಿ.
ಇದನ್ನ ಕಟ್ಟಬೇಕು ಗೈಸ್. ಈ ಬಟ್ಟೆ ಕಲರ್ ಇದು ಒಂದೇ.
ಹ್ಞೂ, ಸಿಕ್ಕಾಪಟ್ಟೆ ಬೆಳ್ಕೊಂಡೈತಲ್ವ ನೋಡಿ ಗೈಸ್, ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ.
ಇನ್ನೂ ಹೂವು ಇದೆ ಗೈಸ್. ನಮ್ಮನೆಯವರು ವೀಡಿಯೋ ಮಾಡ್ಕೊತೀನಿ ಬಾ ಅಂದ್ಬಿಟ್ಟು ಇಲ್ಲಿಗೆ ನಿಲ್ಸ್ಕೊಂಡ್ರು.
ಆಮೇಲೆ ಕಿತ್ಕೊ
ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ.
ಇರೋದು ಫೋಟೋ ತಗೋತೀನಿ. ಕ್ಲಿಕ್ ಇರೋ ಫೋಟೋ ಏನು ಎಲ್ಲೆಲ್ಲ ನೋಡ್ತಾಳೆ ಗೈಸ್ ಇವಳು ಫೋಟೋ ತೆಗಿಯೋ ಅಷ್ಟೊತ್ತಿಗೆ. ಹ್ಞೂ, ಹಾಂ,
ರೀ ಜಾಮೂನ್ ತಿಂದು ಬಂದ್ರಿ.
ಯಾಕೆ ಹಂಗೆ ನಗಾಡ್ಕೊಂಡು ಹೇಳ್ತಿದ್ಯಾ?
ಅಮ್ಮ ಜಾಮೂನ್ ಮಾಡೋದು ಸಾಕದ, ಎಲ್ಲ ಒಡಕ್ಲ ಒಡಕ್ಲಾಗ್ಬಿಟ್ಟೈತೆ, ಫುಲ್ಲು ಗಟ್ಟಿಗೆ ಆಗ್ಬಿಟ್ಟೈತಂತೆ.
ನೋಡಿ ಗೈಸ್, ನನ್ನ ಥರ ಮಾಡೋಕ್ಕೆ ಬರಲ್ಲ ನಮ್ಮ ಅಮ್ಮಂಗೆ ಅಂತ ಆಡ್ಕೊತಾ ಇರೋದು.
ಆ ಥರ ಅಲ್ಲ ಗೈಸ್,
ಇವಳು ಮಾಡೋದು ಚೆನ್ನಾಗಿ ಬರುತ್ತೆ ಜಾಮೂನು.
ಆ ಥರ ಅಲ್ಲ. ನಮ್ಮಮ್ಮ ಏನು ಗೊತ್ತಾ, ಯಾವಾಗಲೂ ಹೇಳ್ತೆ ಮಾಡಕ್ಕೆ ಬರಲ್ಲ ಅಂತ.
ಹಾಂ,
ನಾನು ಬರೋಗಂಟೆ ಇಡಬೇಕು ತಾನೇ. ಎಲ್ಲಾನು ಚೆನ್ನಾಗಿ ಮಾಡುತ್ತೆ, ಜಾಮೂನು ಚೆನ್ನಾಗಿ ಮಾಡಿಲ್ಲ ಅಷ್ಟೇನೆ, ಎಲ್ಲ ಚೆನ್ನಾಗಿ ಮಾಡುತ್ತೆ.
ಹೇಳ್ಕೊಡು. ಅವ್ರ ಮಗಳಿಗೆ ಚೆನ್ನಾಗಿ ಬರುತ್ತೆ ಅಂದ್ಮೇಲೆ ಹೇಳ್ಕೊಡ್ಬೇಕು ತಾನೆ. ಹೇಳ್ಕೊಟ್ರೆ ನಮ್ಮ ಅಮ್ಮ ಕಲ್ತ್ಕೊಂಬಿಡುತ್ತೆ ಅಂತ ಗೈಸ್, ಹೇಳ್ಕೊಟ್ಟಿಲ್ಲ.
ಹೇಳಿದ್ದೀನಿ ನಾನು.
ಸುಮ್ಮನೆ ಫಸ್ಟ್ ಎಲ್ಲ ಚೆನ್ನಾಗಿ ಮಾಡ್ತಿತ್ತಪ್ಪ.
ಹ್ಞೂ.
ನಾವು ಸ್ಕೂಲ್ ಹೋಗೋ ಟೈಮಲ್ಲಿ ಇಲ್ಲಿಗೆ ಬಂದು ಮಾಡ್ಕೊಂಡೈತೆ, ತಿಮ್ಲಪುರಕ್ಕೆ ಬಂದು ಪಿರಿಯಾಪಟ್ಟಣದಲ್ಲೆಲ್ಲ ನಮಗೆ ಮಾಡ್ಕೊಡ್ತಿರ್ತಿಲ್ವಾ ನಮ್ಮ ಇಲ್ಲಿ ಇಷ್ಟಿಷ್ಟಪ್ಪ ಜಾಮೂನ್ ಮಾಡೋದು, ಎಷ್ಟು ಜಾಗ ಫುಲ್ ಕರ್ರು,
ನೋಡಿ, ಮಣ್ಣಲ್ಲಿ ಆಡ್ತಾರೆ, ಮಣ್ಣಲ್ಲಿ ಆಟ ಆಡ್ತಿರೋದ ಬಿಸಿಲು. ಇಲ್ಲೇನಾರ ಒಂದು 15 ದಿವಸ ಬಿಟ್ಬಿಟ್ರೆ ಕರೆ ತಿಮ್ಮಗಾಗೋಯ್ತು. ಓಯ್ ದಿವಿ, ಅಷ್ಟೊಂದು ಬಿಸಿಲಲ್ಲಿ ಆಟ ಆಡ್ತಾ ಇದ್ರಲ್ಲ.
ಎಷ್ಟು ಬಿಸಿಲು ಹೊರಗಡೆ ತಿರ್ಗಾಡ್ತೀರ ಪಾ. ಬನ್ನಿ ಹೊರ ಇವಾಗ ಒಳಗಡೆ.
ಹ್ಞೂ, ನಡಿ.
ನಾನು ಇವಾಗ ಫ್ರೈ ಮಾಡೋಣ ಅನ್ಕೊಂಡಿದ್ದೀನಿ. ಯಾವ ಥರ ಮಾಡ್ತೀನಿ ಅಂತ ಆ ವಿಡಿಯೋಗೆ ಹೋಗಿ ನೋಡೋರಿ ನೀವು.
ಏನು ಫ್ರೈ?
ಇದು ಲಾಗು ಗೈಸ್.
ನಮ್ಮ ನವಿ ಅವ್ರ ಚಾನಲಲ್ಲಿ ಬರುತ್ತೆ ಗೈಸ್, ಅದು ನೋಡಿ.
ನನ್ನ ಡ್ರೆಸ್ ಹೆಂಗಿದೆ ಅಂತ ಕಮೆಂಟ್ ಹಾಕಿ ಗೈಸ್. ಮತ್ತೇನು, ನಾನು ಕೂದಲು ಯಾಕೆ ಕಟ್ಕೊಬಿಟ್ಟಿದ್ದೀನಿ ಅಂದರೆ, ಒಂದು ಸೆಕೆ, ಇನ್ನೊಂದು ಕೂದಲು ಬೀಳಬಾರ್ದು ಕೆಳಗಡೆ ಅಂದ್ಬಿಟ್ಟು ಕಟ್ಕೊಂಡಿದ್ದೀನಿ ಗೈಸ್.
ಹ್ಞೂ ಹ್ಞೂ ಓಕೆ,
ಅಲ್ಲಾಗಿದೆ ಫುಲ್ ಹಿಂಗೆ ಕೂದಲು ಬಿಟ್ಕೊಂಡು ಹಿಂಗೆಲ್ಲ ಇಟ್ಕೊಂಡು ಹಿಂಗೆ ಮಾಡಿದ್ವಿ, ಅದ್ರ ಖುಷಿ ಆಗ್ತೈತಿ. ಇವಾಗ ಬನ್ನಿ ಮಾಡೋಣ. ಆಮೇಲೆ ನಮ್ಮ ದೊಡ್ಡಪ್ಪ ದೊಡ್ಡಮ್ಮನ ತೋರಿಸಿಲ್ಲ ಅಲ್ವಾ ಗೈಸ್ ನಿಮಗೆ, ತೋರಿಸ್ತೀನಿ ಬನ್ನಿ ನಾನು ಸಂಜೆ ತೋರ್ಸೋಣ.
ಸಂಜೆ ತೋರಿಸಿ. ಹ್ಞೂ,
ಹ್ಞೂ, ನಾನು ತೋರಿಸ್ತೀನಿ ಅದನ್ನ, ಆ ಚಾನಲಿಗೆ ಮಾಡ್ಕೊಳ್ಳಿ ವಿಡಿಯೋನ, ಇದನ್ನ ನಿಮ್ಮ ಚಾನಲ್ಗೆ ಹಾಕೊಳ್ಳಿ ಗೈಸ್.
ಇದನ್ನು
ಇವಾಗ ಕಾಯಿ ತುರಿತಾ ಇದ್ದೀನಿ. ನಮ್ಮ ಅಜ್ಜಿ ತುರಿತಿದ್ರು ಕಾಯಿನ, ನಾನು ಎದೊಳಿಸ್ಬಿಟ್ಟು ನಮ್ಮ ಅಜ್ಜಿನ ನಾನು ತುರಿತಾ ಇದ್ದೀನಿ ಗೈಸ್.
ತೋರ್ಸಕ್ಕ?
ಹಾಂ, ತೋರ್ಸಕ್ಕಂತಲ್ಲ ಗೈಸ್, ನಾನು ನಮ್ಮ ಅಜ್ಜಿಗೆ ಹೆಲ್ಪ್ ಮಾಡ್ಕೊಡ್ತೀನಿ.
ಅಲ್ಲ ಕಣ, ಸಾಂಬಾರ್ ಸೊಪ್ಪಿಗೆ ಇದು ಮೆಂತ್ಯ ಸೊಪ್ಪನ್ನು ತೊಳಿಬೇಕಾ?
ಮೆಂತ್ಯ ಸೊಪ್ಪೆಲ್ಲ ಹಾಕೋದೇನಮ್ಮ, ನಾನು ಹಾಕಲ್ಲ.
ಬೇಡ, ನಾನೇ ಹಾಕ್ತೀನಿ.
ಸುಮ್ಮನೆ ಕೈ ಕೈ ಬರುತ್ತೆ, ನಾನು ಹಾಕಲ್ಲ.
ಅಜ್ಜಿ ಹಾಕಲ್ಲ, ಬೇಡ ಬಿಡು.
ಹಾಕ್ಬೋದು ಏನಿಲ್ಲ. ಮೆಂತ್ಯ ಸೊಪ್ಪು ತೊಳಿ, ಅದನ್ನ ಮೇಲೂ ಫ್ರೈ ಬರೀ ಹಂಗೆ ರುಬ್ಬೋದೇನ್ ಬೇಡ.
ಮಕ್ಕಳೆಲ್ಲ ಮಕ್ಕಳು
ಬರೀ ಇಲ್ಲೇ ಅವನಲ್ಲ ಒಬ್ಬ ಬೇಗ ಬರೀ ಹೆಚ್ಚು ನಿಂತು.
ಅದ್ರೊಳಗೆ ಇರಬೇಕು ಕೊಡವ.
ಈ ಚಾಕ್ ಚೆನ್ನಾಯ್ತಲ್ಲೋ.
ಎಷ್ಟು ಕೆಜಿಗಮ್ಮ? 5 ಕೆಜಿಗೆ.
12 ಕೆಜಿ ಸಾಂಬಾರ್ಗೆ, 5 ಕೆಜಿ ಫ್ರೈಗೆ.
ಹಾಂ,
ಇದು ಕಾಯಿಗೂ
ಇದು ಸಾಂಬಾರ್ಗಲ್ವಾ ಕಾಯಿ? ನೋಡಿ ಎಷ್ಟು ಎಷ್ಟು ಎಲ್ಲಾನು ತುರಿಬೇಕಾ ಎಲ್ಲಾನು?
ಇದು ಫ್ರೈ ಸಾಕಾ?
ಒಂಚೂರು ಫ್ರೀ ಕೊಟ್ಟರೆ ಸಾಕು, ಆಚೆ ಕಡೆ ಹೋಗೋದು. ನಡಿ ಒಳಗಡೆ, ಬಿಸಿಲು ಹೋಗ್ಬಾರ್ದು ಮಗನೇ.
ಕರ್ಗ ಬಿಡ್ತೀರಾ?
ಹ್ಞೂ, ಮತ್ತೆ
ಇಲ್ಲೇ ಬಂದ ತಡೆಮ, ಇಲ್ಲೇ ಅಲ್ಲಿ ಒಂದು ವಿಡಿಯೋ ನೋಡಿ ಗೈಸ್.
ಕರ್ಗ ಹೋಗ್ಬಿಡ್ತಾರೆ. ಹ್ಞೂ.
ನಾನು ನಮ್ಮ ಅಜ್ಜಿಗೆ ಕೊತ್ತಂಬರಿ ಸೊಪ್ಪು ತೊಳ್ಕೊಬಂದ್ ಕೊಡಜ್ಜಿ ಅಂತ ಅಂದೆ. ಆ ಏನು ಮಾಡ್ಸಲ್ಲ ಅಂತಿದ್ದೆ, ಮಾಡಿಸ್ತಿದ್ಯಾ ಅಂತ ಹೇಳ್ತಿದ್ದಾನೆ ಇವನು. ಬರೀ ಕೊತ್ತಂಬರಿ ಸೊಪ್ಪ ಅಜ್ಜಿ ತೊಳೆಯಕ್ ಆಗಲ್ಲ ಅಜ್ಜಿ, ಕೊತ್ತಂಬರಿ ಸೊಪ್ಪ.
ತೊಳಿತೀನಿ ಕೊಡವ, ಇದ್ರೊಳಗೆ ಇದೆಯಲ್ಲ.
ನೋಡಿ ಗೈಸ್, ಎಷ್ಟು ಆಡ್ತಾನೆ ಅಂದ್ರೆ ನಮ್ದಿತ್ತು. ಈರುಳ್ಳಿ ತಂದಿಲ್ಲ ಅಪ್ಪ.
ಏ ದಿವಿ, ಸೌತೆಕಾಯಿ ತಿಂತೀಯಾ?
ಏ ಉದ್ದಿನ ಬೇಳೆ ತಗೊಂಡ್ ಕೊಟ್ಟೆ, ಕೊಡ್ಲೇ ನಾನು ಉದ್ದಿನ ಬೇಳೆನ.
ಬನ್ನಿ, ಸೌತೆಕಾಯಿ ತಿನ್ನೋಣ.
ಕೊಟ್ಟಿದ್ಯಾ?
ಹ್ಞೂ
ಹೋಗೋ ಮತ್ತೆ ಲೇಟ್ ಆಗ್ಬಿಡುತ್ತೆ.
ಹ್ಞೂ ಕಣ, ನೆನೆ ಹಾಕ್ಬೇಕು, ರುಬ್ಬಕ್ಕಾಗಲ್ಲ.
ಸೌತೆಕಾಯಿ ಎಲ್ಲ ಗೈಸ್, ಇದು ಸೀಬೆಹಣ್ಣು.
ನಾನು ಹೇಳಿದ್ದೀನಿ ಅವತ್ತೇ.
ನಮ್ಮ ನವಿದಿ ಅರ್ಧ ವಾಯ್ಸ್ ಇರುತ್ತೆ ಗೈಸ್ ಮನೇಲಿ, ಬಡ ಬಡ ಅಂತ ಬಿಡ್ಕತೆ ಇರುತ್ತೆ.
ನಿದ್ದೆ ಮಾಡಿರೋದು ಅಷ್ಟೇ.
ಹ್ಞೂ,
ನೈಟ್ ಪೂರ್ತಿ
ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ.
ಸೂಪರ್.
ಜಾಗರಣೆ ಕಡೆ ಏನೋ ಕೆಲಸ ಮಾಡೋದು. ಅಪ್ಪನ ನನ್ನ ಅಯ್ಯೋ
4 ಗಂಟೆಗೆ
ನಮ್ಮ ನವಿ ಫೇವ್ರೇಟ್ ಇದು.
ಗಾರ್ಮೆಂಟ್ಸ್ ಬಟ್ಟೆ
ಸಖತ್ತಾಗೈತೆ ಮಾತ್ರ ಹಣ್ಣು ಮಾತ್ರ ಟೇಸ್ಟು.
ಚೆನ್ನಾಗಿ.
ದೃಷ್ಟಿ ಆಗುತ್ತೆ ಗನ್ವಿ, ಇವತ್ತು ಹೊಸದ ಹಾಕಬೇಡ ಅಂತ.
ನೋಡಿ ಗೈಸ್, ಚಿಕನ್ ತೊಳಿತಾ ಇದ್ದಾರೆ.
ನೋಡಿ ಈಗ ಕಣಕೈದ. ಅಕ್ಕ, ಇದು ಹಾಕ್ತೀನಿ, ಕೋಳಿ ತಿನ್ನತ್ತೆ ತೋರ್ಸನ.
ಹಾಂ, ಹಾಕು, ಬಾ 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 ಬಾ.
ಬಾ ಬಾ. ನೋಡಿ ಹೆಂಗ್ ತಿಂತದ ಈಗ ಅದನ್ನ.
ಕೋಳಿ ಕೋಳಿನೇ ತಿನ್ನುತ್ತಲ್ಲ ಹೇಳು. ಲೋ, ನೀನು ಅದಕ್ಕೆ ಹಾಕಕ್ಕ ತಂದಿರೋದು.
ಗಬ ಗಬ. ಅಕ್ಕ, ಅದನ್ನ ಅದಿಂದೆ ಅಷ್ಟೇ ಪೈಪ ತಿನ್ನಕಣ ಅದು.
ನೋಡಿ, ಚಿಕನ್ ತೊಳಿತಾ ಇದ್ದಾರೆ. ಇದು ಚಿಕನ್ ಗೈಸ್, ಮಟನ್ ಮಾಡಿಲ್ಲ ನಾವು, ಬರೀ ಚಿಕನ್ ಮಾತ್ರ. ನಮ್ಮ ಅಜ್ಜಿ ತೊಳಿತಾ ಇದ್ದಾರೆ. ಇದು ಸಾರಿಗೆ, ಇದು ಫ್ರೈಗೆ.
ಇದು ಮೊಟ್ಟೆ.
ಮೊಟ್ಟೆ ಇದು ಕಾಯಿ ಪೀಸ್ಗೆ ಗೈಸ್. ಕಾಯಿ ಪೀಸ್ ಹೆಂಗೆ ಮಾಡೋದು ತೋರಿಸ್ತೀನಿ ನಿಮಗೆ. ಮೊಟ್ಟೆ ಬೇಕಾ ದಿವಾ? ಆನು ಆನು ದಿವಾ.
ಪಾತ್ರೆ ಸಾಮಾನು ಒಳಗೆ ಹೋಯ್ತು.
ಪಾತ್ರೆ ತಗೊಬಂದ್ರೆ ಒಳಕ್ಕೆ ಹೋದಲ್ಲೋ.
ಪಾತ್ರೆ ಸೃಷ್ಟಿ ಮಾಡ್ತಿದ್ದ.
ಲೋ, ಪಾತ್ರೆ ಸೃಷ್ಟಿ ಮಾಡ್ತಿದ್ದ. ಬಾ ಮುಂದಕ್ಕೆ, ಕಪ್ಪು ಕಾಣ್ತಿದ್ಯಾ?
ಅದೆಂತದ್ ಹೇಳ್ತಾನಲ್ಲ ಅವ್ನು ಯಾರ ರೀಲ್ಸಲ್ಲಿ ಹೇಳ್ತಾನಲ್ಲ,
ಬಾ ಬಾ ಮುಂದಕ್ಕೆ ಬಾ, ಕಪ್ಪು ಕಾಣ್ತಿದ್ಯಾ?
ಅದೇ ರೀಲ್ಸಲ್ಲಿ ಹೇಳ್ತಾನಲ್ಲ, ಅಂತಮ್ಮ ಏನ್ ಸ್ಪೆಷಲ್ ನಮ್ಮ ಹಳ್ಳಿ ಊಟ ಅದೇನೋ ಹೇಳ್ತಾನಲ್ಲ, ಅದು ಗೊತ್ತಿಲ್ಲ ಬಾಯಿಗೆ ಮರ್ತೋಗ್ಬಿಟ್ಟು.
ಏನಂತ? ಬಾಯಿಗೆ ಬರ್ತಿಲ್ಲ ಅಂದ್ರೆ ಹೇಳಕ್ ಹೋಗ್ಬಾರ್ದು.
ಬಾಯಿ ಬತ್ತಲ್ವಂತೆ.
ನಾನು ಒಂದ್ಸಲ ಓಡಿಸ್ಲಾ ಗಾಡಿನ?
ಅಕ್ಕ ಅವತ್ತ ಅಲ್ಲಿ ಬೀಳ್ಸಿದಲ್ಲ ಜ್ಞಾಪಕ ಆಯ್ತಾ?
ಬೀಳ್ಸಿದ್ನೇನಾರು ಆಯ್ತು?
ಇಲ್ಲಪ್ಪ.
ಮಾಡ್ಕೊಬ ಇಲ್ಲಿಗೆ.
ಅವತ್ತ ಅವ್ನು ಇರ್ಲಿಲ್ಲ.
ಇಲ್ಲ ಇಲ್ಲ, ಅಡ್ಕ ಹಾಕ್ಕೊಡ್ದವ.
ಅವ್ನು ಇರ್ಲಿಲ್ವಂತೆ. ಅವ್ನು ಇಲ್ದೋದಾಗ ಯಾವಾಗಪ್ಪ ಗಾಡಿ ಓಡಿಸಿದ್ ನಾನು?
ಬೀಳ್ಸರಂಗೆ ಯಾವತ್ತು ತೋರ್ಸಿಲ್ಲ. ಬೀಳ್ಸ್ಬಿಟ್ಟಿದ್ಯಾ ಬೇಕಾರೆ ಯಾರನ್ನಾರ?
ನಿನ್ನೆ ಬೀಳ್ಸಿದ್ದೆ. ಕಾಲೇಜ್ಗೆ ಹೋಗ್ಬೇಕಾದ್ರೆ ಕೂರ್ಸ್ಕೊಂಡು ಹೋಗಿದ್ದೆ ಅವನು.
ಅಕ್ಕ, ಇವೆಲ್ಲ ಕಟ್ ಮಾಡ್ಬೇಕಲ್ವಾ?
ಕಟ್ ಮಾಡವ ಬಿಡು. ಹ್ಞೂ
ನೋಡ್ಕೊಂಡ್ ಕಟ್ ಮಾಡ್ಕೊಳ್ಳಿ.
ನಾ ಬಂದ್ ನೋಡಪ್ಪ ಇವತ್ತು ನಾ
ಕವರೆಲ್ಲ ಅಲ್ಗ ಆ ಕಡೆ ಆ ಕಡೆಗೆ.
ಯಾವ ತಲೆ ಎಲ್ಲ ಕಟ್ ಮಾಡ್ಬಿಟ್ಟ ಕಣಲ್ಲಿ.
ಬಂದು ಇವತ್ತಿಗೆ ಕೆಲಸ ಮಾಡ್ತಿರೋದು ಇವನು.
ಕ್ಲೀನಾಗಿ ಕಟ್ ಮಾಡಿಲ್ಲ ನೋಡು, ಕ್ಲೀನಾಗಿ ಕಟ್ ಮಾಡಿಲ್ಲ.
ಇಲ್ಲಾಂದ್ರೆ ಕೆಲಸ ಮಾಡ್ತೈತಿಲ್ವ ಅವನು?
ತಿನ್ನೋದು ಒಂದು ಕಡೆ ಮನೆ ಕಳೋದು.
ಅವನು ಕೆಲ್ಸಕ್ಕೆ ಹೋದ್ಮೇಲೆ ಅವನು ಕೆಲಸ ಮಾಡ್ತಾನೆ ಸುಮ್ಮನಿರ. ಆಹಾ, ಇವನು ಕೆಲ್ಸಕ್ಕೆ ಹೋಗೋದ್ರಿಂದ
ನಮ್ಮ ಅಕ್ಕ ಊರಿಗೆ ಬಂದೆಲ್ಲ ಬರೀ ನಮ್ಮ ಕೈಲೇ ಮಾಡಿಸ್ತಾಳೆ. ಬೆಂಗಳೂರು ಇದ್ದಾಗ ಏ ಸುಮ್ಮನಿರಕ್ಕ.
ಏ ನಾನು ಮಾಡಿದ್ದೀನಿ, ಸುಮ್ ಕೂತ್ಕೋ. ಹ್ಞೂ ಆ ಬಂದೆ. ಯಾಕಪ್ಪ ಯಾಕಪ್ಪ?
ನಾನು ಎಷ್ಟು ದುಡ್ಡು ಎಷ್ಟೊತ್ತಾಯ್ತು?
ತನ್ನಲ್ಲ.
ಇಲ್ಲ.
ಏ ನಿತು, ಅಲ್ಲೇ ಐತಲ್ಲಪ್ಪ ಅಮ್ಮನ ಕೈಯಲ್ಲಿ. ಆಹಾ.
ಎಷ್ಟು ಆಗ್ತಿದೆಯಾ?
ಎಲ್ಲನೂ ಹಾಕ್ತೀನಿ.
ಯಾಕೆ?
ಇದು ಇಲ್ಲಾಂದ್ರೆ ಚೆನ್ನಾಗ್ ಬರಲ್ಲ ಇಡ್ಲಿ ಅಲ್ವೇನೆ?
ಹ್ಞೂ,
ಅನ್ನ ಹಾಕ್ಬೇಕೇನೆ?
ಅನ್ನ ಬೇಡ.
ಏ ಬೇಳೆ ಕಣೆ, ಉಂಡೆ ಕಾಳೆಲ್ಲ ಒದಗಲ್ಲ. ನಾನು ಅವತ್ತು ಮನೆ ಕಾಳೆಯ ಇದಕ್ಕಿಂತ ಜಾಸ್ತಿ ಹಾಕಿದ್ದೆ.
ಹ್ಞೂ, ನೆನೆ ಹಾಕು, ನೆನೆ ಹಾಕು. ಹ್ಞೂ, ನೆನೆ ಹಾಕು ಅಷ್ಟೇ. ಅದ್ರ ಒಂಚೂರು ನೆನೆ ಹಾಕು.
ನೀರಿಲ್ಲ,
ನಿಮ್ಮನೇಲಿ ಉದ್ದಿನ ಬೇಳೆ ಐತಲ್ಲ ಅದೆಲ್ಲ.
ಅದು ಉಂಡೆ ಕಾಳು ಇನ್ನೂ ಒಡ್ಸಿಲ್ಲ, ಅದಕ್ಕೆ ನಾನು ತರಿಸಿದ್ದು. ಅದು ಆಯಕ್ಕೂ ಆಗಲ್ಲ, ಹಾಕಕ್ಕೂ ಆಗಲ್ಲ.
ಎಷ್ಟಂತ ಇದು?
ಇದು ಎಷ್ಟೊಂದ
ಸರಿ, ಕೇಳ್ತೀನಿ ಅವನ್ನ, ಕೇಳ್ತೀನಿ. ಎಷ್ಟು ದುಡ್ಡು ಮಿಕ್ಕೋಣ ಇದ್ರೆ ಇಸ್ಕೊತೀನಿ. ಏನಿದು ಎಷ್ಟು ಉದ್ದಿನಬೇಳೆ?
50 ರೂಪಾಯಿ.
ಹಾ, ನಿಜ ಹೇಳು, ಅಪ್ಪ ಬೈತೈತಲ್ಲಿ. ಅಪ್ಪ, ನಾನು ಅಪ್ಪಂಗೆ ಹೋಗಿ ಹಂಗೆ ಹೇಳ್ತೀನಿ. ಹಾ.
50 ರೂಪಾಯಿ ಮೇಲೆ 3 ರೂಪಾಯಿ ಎಕ್ಸ್ಟ್ರಾ ನಾನೇ ಕೊಟ್ಟಿದ್ದೀನಿ ಅಂತ ಹೇಳು ಅಪ್ಪಂಗೆ.
ದಡಿಂಗೆ. ಅಪ್ಪ, ಅಪ್ಪ, 50 ರೂಪಾಯಿ ಮೇಲೆ 3 ರೂಪಾಯಿ ಎಕ್ಸ್ಟ್ರಾ ಅವನೇ ಕೊಟ್ಟವನಂತೆ ಉದ್ದಿನಬೇಳೆಗೆ.
ಇನ್ನು 7 ರೂಪಾಯಿ ಚೇಂಜ್ ಅಂತ ಕೇಳು.
ಆ?
7 ರೂಪಾಯಿ ಚೇಂಜು.
50 ರೂಪಾಯಿ ಮೇಲೆ 3 ರೂಪಾಯಿ ಎಕ್ಸ್ಟ್ರಾ ಕೊಟ್ಟವನಂತೆ.
ಹ್ಞೂ.
ಹಾಂ.
ಇನ್ನು 7 ರೂಪಾಯಿ ಉಳಿಯುತ್ತಲ್ಲ.
50 ರೂಪಾಯಿ ಮೇಲೆ.
60 ರೂಪಾಯಿ, 7 ರೂಪಾಯಿ ಚೇಂಜ್.
ಲೋ, 7 ರೂಪಾಯಿ ಚೇಂಜ್ ಅಂತೆ ಕೊಡು.
ಯಾವ್ದು 7 ರೂಪಾಯಿ ಚೇಂಜು?
ಹ್ಞೂ, ಅಪ್ಪ ಕೇಳ್ತೈತಿ 7 ರೂಪಾಯಿ ಚೇಂಜ್ ಅಂತ.
53 ರೂಪಾಯಿ ಕೊಟ್ಟಿರೋದು ಅಂತ ಕೇಳು.
ಏ, ಮತ್ತೆ ಇನ್ನೇಳು ರೂಪಾಯಿ ಇಲ್ಲ ಮತ್ತೆ?
ಯಾವುದು?
60 ರೂಪಾಯಿಲಿ 53 ಅಂದರೆ ಇನ್ನು 7 ರೂಪಾಯಿ ಎಲ್ಲ ಹೇಳು ಕೊಡು.
ನೀ ಕೊಟ್ಟಿದ್ದೆಷ್ಟು ನಂಗೆ ದುಡ್ಡ? 50 ರೂಪಾಯಿ.
60 ರೂಪಾಯಿ.
50 ರೂಪಾಯಿ.
ಏ, ಏನೋ ಲೂಸಾ?
ನೀ ಮಕ್ಳಿಗೆ ಚಾಕ್ಲೇಟ್ ತಗೊಂಬಂದ್ ಕೊಡ್ಲಿವಾ 7 ರೂಪಾಯ್ದ? ಹೇಳು.
ಏನ್ ಕಳ್ಳ ಅಂದ್ರೆ ಅಪ್ಪ, ಅಪ್ಪ ಏನ್ ಕಳ್ಳ ಅಂದ್ರೆ 7 ರೂಪಾಯಿ ಚಾಕ್ಲೇಟ್ ತಗೊಂಡ್ ಕೊಟ್ಟಿಲ್ವಾ ನಿನ್ ಮಕ್ಳಿಗೆ ಅಂತವನೆ
ಬಾಯಿಗೆ ಬರ್ತಿದ್ ನೋಡಿ.
ನೋಡಿ, ಅಂತ ನನ್ ಮಗ ಅಂತ. ಗೈಸ್, ಇವಾಗೆಲ್ಲ ರೆಡಿ ಮಾಡ್ಕೊತಾ ಇದೀನಿ ಫ್ರೈಗೆ ಮಾಡೋಕ್ಕೆ ಅಂತ.
ಹ್ಞೂ, ನಿಂಗೆ.
ನನ್ನ ತಮ್ಮವರು ನೀರು ಹಿಡಿತಾ ಇದ್ದಾರೆ ಅವ್ರ ಕಡೆ. ನೀರು ಪ್ರಾಬ್ಲಮ್ ಆಗ್ಬಿಟ್ಟಿದೆ ಗೈಸ್. ಈ ಹಳ್ಳಿಗಳಲ್ಲಿ ನೀರುಗಳು ಪ್ರಾಬ್ಲಮ್ ಒಂದು ಹೆವಿ. ಇವಾಗ ಮೆಂತ್ಯ ಸೊಪ್ಪು ಹೆಚ್ಕೋತಾ ಇದ್ದೀನಿ, ತೊಳೆದು ಇಟ್ಕೊಂಡಿದ್ದೀನಿ ಮೆಂತ್ಯ ಸೊಪ್ಪು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಕಾಯಿ ಚೂರು ಮಾಡೋಕ್ಕೆ, ಕಾಯಿ ಚೂರು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ಗೈಸ್. ಆ ಚಾನಲ್ಗೆ ಹೋಗಿ ನೋಡಿ ಗೈಸ್, ಕಾಯಿ ಚೂರು ಹೆಂಗೆ ಮಾಡ್ತೀನಿ ಏನು ಅಂತ, ಆಮೇಲೆ ಚಿಕನ್ ಫ್ರೈ ಹೆಂಗೆ ಮಾಡ್ತೀನಿ ಅಂತ ಎರಡು ಒಟ್ಟಿಗೆ ಹಾಕ್ತೀನಿ ನೋಡಿ ಗೈಸ್. ಅದ್ರಲ್ಲಿ ಹೋಗಿ ಹೆಂಗೆ ಮಾಡ್ತೀನಿ ಏನು ಅಂದ್ಬಿಟ್ಟು.